Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಕಾವೇರಿ ಕನ್ನಡ ಮೀಡಿಯಂ ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಕಾವೇರಿ ವೃಂದನ್ ಕರ್ಕೊಂಡು ಹೋಗಕ್ಕೆ ಅಂತ ಬಂದಿರ್ತಾಳೆ. ಆದ್ರೆ ಕಾವೇರಿನ ನೋಡಿ ತುಂಬಾನೇ ಕೀಳಾಗಿ ಮಾತಾಡ್ತಾ ಇರ್ತಾಳೆ ವೃಂದ. ಏನಕ್ಕೆ ನಿನ್ ಮುಖ ತುಂಬಾನೇ ಡಲ್ ಆಗ್ಬಿಟ್ಟಿದ್ಯಲ್ಲ, ಓ ಅಗಸ್ತ್ಯನ ಮದ್ವೆ ಆಗಕ್ ಆಗಲ್ಲ ಅಂತನಾ ಅಂತ ವೃಂದ ಹೇಳ್ತಾಳೆ. ಅವಳು ಮಾತಾಡೋದೆಲ್ಲ ಕೇಳಿ ಕಾವೇರಿಗೆ ಸಹಿಸ್ಕೊಳಕ್ಕಾಗದೆ ತುಂಬಾನೇ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಲ್ಲ, ನಿನ್ ಯೋಗ್ಯತೆ ಏನು, ಅಗಸ್ತ್ಯನ ಯೋಗ್ಯತೆ ಏನು, ನಿನ್ನಂತವಳನ್ನ ಅಗಸ್ತ್ಯ ಒಪ್ಕೊಂತಾನೆ ಅಂತ ಹಿಂಗ್ ಅನ್ಕೊಂಡೆ ನೀನು, ಅದ್ ಹೆಂಗ್ ಅಗಸ್ತ್ಯನ ಆಸೆ ಪಟ್ಬಿಟ್ಟೆ ನೀನು ಅಂತ ವೃಂದ ಹೇಳ್ತಾ ಇರ್ತಾಳೆ. ಹೋಗಿ ಹೋಗಿ ನಿಮ್ಮಂತವ್ರನ್ನ ಸೊಸೆ ಮಾಡ್ಕೊಂತಾ ಇದಾರಲ್ಲ, ಎಂತ ಮನೆತನಕ್ಕೆ ಎಂತ ಸೊಸೆ ಅಂತ ಕಾವೇರಿ ಹೇಳ್ತಾ ಇರ್ತಾಳೆ. ಅದನ್ ಕೇಳಿಸ್ಕೊಂಡು ವೃಂದಂಗ್ ತುಂಬಾನೇ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ಕಾವೇರಿ ಕೆನ್ನೆಗೆ ಹೊಡಿತಾಳೆ. ಆ ಫೋರ್ಸಲ್ಲಿ ತಾಳಿ ಈಚೆ ಬರುತ್ತೆ. ವೃಂದ ಅದು ನೋಡಿ, ಏನೇ ಇದು ತಾಳಿ ನಿನ್ ಕೊತ್ತಲ್ಲಿ ಹೆಂಗ್ ಬಂತು, ಏನಿದೆಲ್ಲ, ಯಾರ್ ಕಟ್ಟಿದ್ದು ತಾಳಿನ, ನಿಜ ಹೇಳು ಅಂತ ವೃಂದ ತುಂಬಾನೇ ಫೋರ್ಸ್ ಮಾಡ್ತಾ ಇರ್ತಾಳೆ. ಕಾವೇರಿಗೆ ಏನ್ ಮಾಡ್ಬೇಕಂತ ಗೊತ್ತಾಗ್ದೆ ಕಣ್ಣೀರಾಗ್ತಾ ನಿಂತಿರ್ತಾಳೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.